ಇಪ್ಪತ್ನಾಲ್ಕು ವರ್ಷದ ಗ್ರೀಷ್ಮ ಅನ್ನೋ ಹುಡುಗಿಗೆ ಕೇರಳ ಗೌರ್ಮೆಂಟ್ ಮರಣದಂಡನೆಯನ್ನು ವಿಧಿಸಿದೆ. ಅವಳ ಲವ್ವರ್ ಶರಣ್ ಅನ್ನೋ ಹುಡುಗನ್ನ ಕೊಲೆ ಮಾಡಿದ್ಲು ಅಂತ ಹೇಳ್ಬಿಟ್ಟು ಈ ಒಂದು ಶಿಕ್ಷಣ ಕೊಟ್ಟಿರೋದು. ಸೊ ನಿಮ್ ಗ್ರೂಪ್ ಅಲ್ಲೂ ಯಾರಾದ್ರೂ ಒಬ್ಬ ಈ ತರ ಪ್ರೀತಿ ಮಾಡಿ ಮೋಸ ಹೋಗಿರೋನ್ ಇದ್ದೇ ಇರ್ತಾನೆ. ಸೊ ಅವ್ನಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಮಚಾ ನೀನ್ ಒಬ್ನೇ ಮೋಸ ಹೋಗಿಲ್ಲ, ಪ್ರೀತಿಗೋಸ್ಕರ ಪ್ರಾಣ ತೆಗೆದಿರೋರು ಅವರೇ, ಪ್ರಾಣ ಕೊಟ್ಟಿರೋರು ಅವರೇ ಅಂತ ಹೇಳ್ಬಿಟ್ಟು ಈ ಒಂದು ರೀಲ್ ನ ಅವನಿಗೆ ಶೇರ್ ಮಾಡಿ. Back in two thousand twenty one Sharan ಮತ್ತೆ ಗ್ರೀಷ್ಮ ಇಬ್ರು ಕೂಡ ಲವ್ ಮಾಡ್ತಿರ್ತಾರೆ, ಇಬ್ರು ಕೂಡ ಚೆನ್ನಾಗಿರ್ತಾರೆ. ಆಕ್ಚುಲಿ ಇವ್ರು ಲವ್ ಮಾಡ್ತಿರೋದು ಇಬ್ರು ಮನೆಯವ್ರಿಗೂ ಗೊತ್ತಿರುತ್ತೆ. ಬಟ್ ಸ್ಟಿಲ್ ಗೊತ್ತಿದ್ರು ಕೂಡ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಗ್ರೀಷ್ಮ ಅವ್ರ ಮನೆಯವರು ಗ್ರೀಷ್ಮನ್ಗೆ ಹೊಸ ಸಂಬಂಧನ ನೋಡ್ತಾ ಇರ್ತಾರೆ. ಅದಕ್ಕೆ ಗ್ರೀಷ್ಮ ಕೂಡ ಒಪ್ಕೊಂಡಿರ್ತಾಳೆ. ಇದ್ರ ಮಿಡ್ಲಲ್ಲೇ ಒಂದು ಟ್ವಿಸ್ಟ್ ಬರುತ್ತೆ. ಗ್ರೀಷ್ಮ ಹೋಗಿ ಯಾರೋ ಭವಿಷ್ಯ ಹೇಳೋಳ ಹತ್ರ ಕೇಳಿದಾಗ ನೀನು ಮೊದ್ಲು ಮದ್ವೆ ಆಗುವಂತ ಗಂಡ ಸತ್ತೋಗ್ತಾನೆ ಅಂತ ಹೇಳಿರ್ತಾಳೆ. ಮನೆಯಲ್ಲಿ ಬೇರೆ ಹುಡುಗನ್ ಜೊತೆ ಎಂಗೇಜ್ಮೆಂಟ್ ಫಿಕ್ಸ್ ಆಗಿದ್ರು ಗ್ರೀಷ್ಮ ಶರಣ್ ಜೊತೆ ಹೋಗಿ ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊಂತಾರೆ. ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊಂಡ್ ಆದ್ಮೇಲಿಂದ ಗ್ರೀಷ್ಮ ಶರಣ್ನ ಸಾಯಿಸ್ಬೇಕು ಅಂತ ಹೇಳ್ಬಿಟ್ಟು ಅಟೆಂಪ್ಟ್ ಅನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೊ ಮೂರ್ ಸಲ ಅಟೆಂಪ್ಟ್ ಮಾಡ್ತಾಳೆ, ಮೂರನೇ ಸಲದಲ್ಲಿ ಸಕ್ಸಸ್ ಆಗ್ತಾಳೆ. ಎರಡ್ ಸಲ ಬಂದು ಈ ಮ್ಯಾಂಗೋ ಜ್ಯೂಸ್ಗೆ ಪ್ಯಾರಾಸಿಟಮಲ್ ಮಾತ್ರೆಗಳನ್ನ ಕುಟ್ಟಿ ಅದ್ರೊಳಗಡೆ ಪುಡಿ ಮಾಡಿ ಹಾಕಿ ಅವನಿಗೆ ಕುಡಿಸಿ ಸಾಯಿಸೋದಕ್ಕೋಸ್ಕರ ಟ್ರೈ ಮಾಡ್ತಾಳೆ. ಬಟ್ ಅದಾಗಲ್ಲ. ಸೊ ಅದಾದ್ಮೇಲಿಂದ ಅವನ್ನ ಇಂಟೆನ್ಷನ್ ಅಲ್ಲಿ ಮನೆಗೆ ಕರ್ಸ್ಕೊಳ್ಳೋ ತರ ಮಾಡ್ತಾಳೆ. ಸೊ ಶರಣ್ ಬಂದಾಗ ಒಂದು ಕಷಾಯನ ಕೊಡ್ತಾಳೆ. ಬಟ್ ಆ ಒಂದು ಕಷಾಯದ ಒಳಗಡೆ ಕೀಟನಾಶಕನ ಮಿಕ್ಸ್ ಮಾಡಿರ್ತಾಳೆ. ಅದು ಎಕ್ಸ್ಟ್ರೀಮ್ ಲೆವೆಲ್ ಪಾಯ್ಸನ್, ಅದು ಸ್ಲೋ ಪಾಯ್ಸನ್. ಅದು ಮನೆಗೆ ಬಂದಾದ್ಮೇಲಿಂದ ಒಂದು ಸಂಜೆ ಆ ತರ ಅವನಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ. I C you'll admit ಆಗ್ತಾನೆ. I C you'll admit ಆಗಿ ಹನ್ನೊಂದು ದಿನಗಳ ಕಾಲ ನರಳಿ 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 ಲಾಸ್ಟ್ ಅಲ್ಲಿ ಪ್ರಾಣ ಬಿಡ್ತಾನೆ. ಸೊ ನಮ್ಮ ಎರಡನೇ ಅಮ್ಮನ್ ತರ ನಾವು ಟ್ರೀಟ್ ಮಾಡೋ ಹುಡುಗಿರೇ ಈ ತರ ಮೋಸ ಮಾಡಿದಾಗ.